Mussanje ನುಡಿಗೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇವತ್ತು ಒಂದು ಅದ್ಭುತವಾದ ಮಾತು ಕೇಳಿ. ಆತ ಇತಿಹಾಸ ಸೃಷ್ಟಿಸಿದ, ಈತ ಇತಿಹಾಸ ಬರೆದ ಅಂತೆಲ್ಲ ನಾವು ಓದುತ್ತಾ ಇರ್ತೀವಿ, ಕೇಳುತ್ತಿರುತ್ತೀವಿ. ಆದರೆ ಇತಿಹಾಸ ಸೃಷ್ಟಿಸಿದ್ದು ಯಾರು ಅಂತ ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ. ಹಠ ಇದ್ದೋರು ಮಾತ್ರ ಇತಿಹಾಸ ಸೃಷ್ಟಿಸುವುದಕ್ಕೆ ಸಾಧ್ಯ ಮತ್ತು ಇತಿಹಾಸದ ಪುಟಗಳನ್ನು ನೋಡಿದರೆ ಹಠವಿದ್ದವರು ಮಾತ್ರ ಇತಿಹಾಸ ಸೃಷ್ಟಿಸುವುದನ್ನು ನೋಡಿರ್ಬೋದು. ಸಂಸ್ಥೆ ಅಥವಾ ವ್ಯಕ್ತಿ ಯಶಸ್ವಿಯಾಗಿದ್ದರೆ, ಜಗತ್ತಿನಲ್ಲಿ ದೊಡ್ಡ ಪರಿವರ್ತನೆಯಾಗಿದ್ದರೆ ಅದಕ್ಕೆ ಮುಖ್ಯ ಕಾರಣ ಹಠ. ನೀವು ದಶರಥ್ ಮಾಂಜಿ ಎಂಬ ಹೆಸರು ಕೇಳಿರ್ಬೋದು. 22 ವರ್ಷಗಳ ಕಾಲ ಬೆಟ್ಟ ಕೊರೆದು ರಸ್ತೆ ಮಾಡಿದವರು. ನಂಬಿಕೆ ಮತ್ತು ಹಠದಿಂದಲೇ ಅವರು ಇಂಥದ್ದೊಂದು ಅಸಾಧ್ಯವನ್ನ ಸಾಧಿಸಿಬಿಟ್ರು. ನೆಲ್ಸನ್ ಮಂಡೇಲರನ್ನ 28 ವರ್ಷ ಜೈಲಿಗೆ ತಳ್ಳಲಾಗಿತ್ತು. ಮುಂದೊಂದು ದಿನ ಎಲ್ಲವೂ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆಯೊಂದು ಅವರನ್ನು ಅಷ್ಟು ದಿನ ಜೈಲಿನಲ್ಲಿರುವಂತೆ ಮಾಡಿಬಿಟ್ಟಿತ್ತು. ಗಾಂಧೀಜಿಯವರನ್ನ ಬ್ರಿಟಿಷರು ರೈಲಿನಿಂದ ನೂಕಿ ಅವಮಾನ ಮಾಡಿದ್ದರಿಂದಲೇ ಅವರು ಮುಂದೊಂದು ದಿನ ಭಾರತದಿಂದ ಬ್ರಿಟಿಷರು ಬಿಟ್ಟು ಹೋಗುವಂತೆ ಮಾಡ್ತಾರೆ. ಭಗತ್ ಸಿಂಗ್, ಮೇರಿ ಕೋಮ್, ಮಲಾಲಾ ಯೂಸಫ್, ಹೀಗೆ ಯಾರ ಉದಾಹರಣೆಯನ್ನು ಬೇಕಾದರೂ ತೆಗೆದುಕೊಳ್ಳಿ. ಇವತ್ತು ಅವರೆಲ್ಲ ಇತಿಹಾಸ ಸೃಷ್ಟಿಸಿದ್ದಾರೆಂದರೆ, ಜನರ ಮನಸ್ಸಿನಲ್ಲಿ ಹಸಿರಾಗಿ ಉಳಿದಿದ್ದಾರೆಂದರೆ ಅದಕ್ಕೆ ಮುಖ್ಯ ಕಾರಣ ಅವರ ಛಲ, ಹಠ ಮತ್ತು ತಮ್ಮ ಕೆಲಸದಲ್ಲಿ ಅವರಿಟ್ಟಿದ್ದ ನಂಬಿಕೆ ಮಾತ್ರ. ಹಾಗಾಗಿ ಹಠ ಛಲವಿದ್ದರಷ್ಟೇ ಇತಿಹಾಸ ಸೃಷ್ಟಿಯಾಗುತ್ತೆ. ಇನ್ನು ಇದಾಗಲ್ಲ, ಅದು ಸಾಧ್ಯವಿಲ್ಲ, ಬೇರೆ ಏನಾದರೂ ಮಾಡೋಣ ಅಂತ ಜನ ಹೇಳೋದನ್ನು ಕೇಳುತ್ತಲೇ ಇರ್ತೇವೆ. ಯಾವುದೇ ಕೆಲಸವಾಗಲಿ ಶುರುವಾಗುವುದಕ್ಕಿಂತ ಮುನ್ನ ಅದು ನಮ್ಮಿಂದ ಸಾಧ್ಯವಿಲ್ಲ ಎಂಬ ಯೋಚನೆಯಿಂದ ಪ್ರಾರಂಭ ಮಾಡಬೇಡಿ. ನೀವು ನಿಮ್ಮ ಸುತ್ತಮುತ್ತಲಿನ ಜಗತ್ತನ್ನು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ. ಐಡಿಯಾಗಳು ಹುಟ್ಟಿದ್ದು ಸಣ್ಣ ಶೆಡ್ಗಳಲ್ಲಿ, ಗ್ಯಾರೇಜ್ಗಳಲ್ಲೇ ಹೊರತು ದೊಡ್ಡ ದೊಡ್ಡ ಕಂಪನಿಗಳಲ್ಲ. Apple, Google, Microsoft, Harley, Disney, Amazon, ಫೇಸ್ಬುಕ್ಗಳೆಲ್ಲ ಹುಟ್ಟಿದ್ದೇ ಸಣ್ಣ ಸಣ್ಣ ಕೋಣೆಗಳಲ್ಲಿ. ಈ ಐಡಿಯಾಗಳೆಲ್ಲ ಬಂದಿದ್ದು ಏನೋ ಹೊಸದೊಂದು ಮಾಡಬಹುದು ಎಂಬ ಐಡಿಯಾಗಳಿಂದ. ಈ ಐಡಿಯಾಗಳಿಗೆ ದೊಡ್ಡ ದೊಡ್ಡ ತಂತ್ರಜ್ಞಾನದ ಅವಶ್ಯಕತೆ ಇರಲಿಲ್ಲ, ಎಕರೆಗಟ್ಟಲೆ ಜಾಗ ಬೇಕಿರಲಿಲ್ಲ. ಇವೆಲ್ಲ ಹುಟ್ಟಿದ್ದು, ಬೆಳೆದಿದ್ದು ಮತ್ತು ದೊಡ್ಡದಾಗಿದ್ದು ಮನಸ್ಸಿನಲ್ಲಿ. ಬಹುಶಃ ಈ ಐಡಿಯಾಗಳನ್ನು ಪೋಷಿಸದಿದ್ದರೆ, ಇದು ಸಾಧ್ಯವ ಎಂಬ ಲೆಕ್ಕಾಚಾರದಲ್ಲೇ ಕಳೆದಿದ್ದರೆ ಈ ಐಡಿಯಾಗಳು ದೊಡ್ಡದಾಗ್ತಾ ಇರಲಿಲ್ಲ. ಹೊಸ ತಂತ್ರಜ್ಞಾನ, ಹೊಸ ಸಂಸ್ಥೆಗಳು, ಹೊಸ ಯೋಚನೆಗಳು ಯಾವುದು ಹುಟ್ಟುತ್ತಿರಲಿಲ್ಲ. ಹೀಗಾಗಿ ಯಾವುದೇ ಐಡಿಯಾ ಇರಲಿ, ಅದು ಸಾಧ್ಯವಿಲ್ಲ ಎಂಬ ತೀರ್ಮಾನಕ್ಕೆ ಬರಬೇಡಿ. ಅದಾಗುತ್ತದೋ ಇಲ್ವೋ ಬೇರೆ ಮಾತು, ಕನಿಷ್ಠ ಪ್ರಯತ್ನವನ್ನಾದರೂ ಮಾಡಿ. ಅದು ಸಾಧ್ಯವಾಗದಿದ್ದರೂ ಇನ್ನೇನಾದರೂ ಖಂಡಿತ ಆಗುತ್ತದೆ. ಹೀಗಾಗಿ ಮೊಗ್ಗನ್ನು ಬೆಳೆಯುವುದಕ್ಕಿಂತ ಮುಂಚೆ ಚಿವುಟಿ ಹಾಳು ಮಾಡಬೇಡಿ. ನಮ್ಮಿಂದ ಸಾಧ್ಯವಿಲ್ಲ ಎನ್ನದಿರಿ. ಈ ಸ್ಫೂರ್ತಿದಾಯಕ ಮಾತು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಇದನ್ನು ಆದಷ್ಟು ಜನಕ್ಕೆ ಶೇರ್ ಮಾಡಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.